ಯೂಟ್ಯೂಬ್ ಕಡೆಯಿಂದ ನನಗೆ ಹಾಕೋ ಆಗಿಲ್ಲ, ಪಾಪುದು ವಿಡಿಯೋಸ್ ಈ ಥರದ್ದೆಲ್ಲ ಹಾಕೋ ಆಗಿಲ್ಲ. ತುಂಬ ಮಾಡಿಬಿಟ್ಟಿದ್ದೀನಿ, ತುಂಬ ವ್ಯೂಸ್ ಹೋಗಿದೆ ಎಲ್ಲದು ಸಹಿತ. ಇದು ಡಾಲರ್ ಬಂದೇ ಇಲ್ಲ. ಮುಚ್ಚಳನ ಓಪನ್ ಮಾಡಿಲ್ಲ, ಸುಮ್ಮನೆ ತೆಗಿತಾ ಕೂತಿದ್ದೀನಿ. ಊಟ ಹಾಕೊಡ್ತಾ ಇದ್ದೀನಿ. ತೋ ಸಾರಿ, ಯಾಕೋ ಏನೇನೋ ಮಾತಾಡ್ತಾ ಇದ್ದೀನಿ ಇವತ್ತು ಅಲ್ವಾ. ಊಟ ಹಾಕೊಡ್ತಾ ಇಲ್ಲ, ಜ್ಯೂಸ್ ಹಾಕೊಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಚೆನ್ನಾಗಿ ಬಾರಿಸ್ಬಿಟ್ಟು ಹೊರಗಡೆ ವಾಕ್ ಮಾಡ್ತಾ ಇದ್ದಾರೆ. ನನಗೆ ತೋರ್ತಲೆ ನೀನು ತಿಂತಾ ಇದೀಯಾ?
ಸುದಿನ
ಬೀಡ ತಿಂತಾ ಇದ್ದಾರೆ. ನನಗೂ ಒಂದು ಕೊಡೋ, ತಿನ್ನಿಸ್ತೀಯಾ? ಓ
ಬಾಯ್ ತೆಗೆ ಅಂದ್ರೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಬೇಜಾರು ವಿಷಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಾನು ಆಲ್ಮೋಸ್ಟು ಪಾಪು ವಿಡಿಯೋಸನ್ನು ತೋರಿಸ್ತಾ ಇದ್ದೀನಿ ಡೈಲಿ ವ್ಲಾಗಲ್ಲಿ. ಆದರೆ ಒಂದು ಎರಡು ಮೂರು ವಿಡಿಯೋ ನನಗೆ ಇದಾಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಯೂಟ್ಯೂಬ್ ಕಡೆಯಿಂದ ನನಗೆ ಹಾಕೋ ಆಗಿಲ್ಲ, ಪಾಪುದು ವಿಡಿಯೋಸ್ ಈ ಥರದ್ದೆಲ್ಲ ಹಾಕೋ ಆಗಿಲ್ಲ. ಮತ್ತು ನನಗೆ ಇದು ಸಹಿತ ಡಾಲರ್ ಸಹಿತ ಕೊಡ್ತಾ ಇಲ್ಲ, ಯಾವುದೇ ರೀತಿ ಅಮೌಂಟು ಸಹಿತ ಅದರಿಂದ ಬರೋದಿಲ್ಲ. ಸುಮ್ಮನೆ ವಿಡಿಯೋ ಮಾಡಿ ಹಾಕಬೇಕು, ನೀವು ನೋಡ್ತೀರ ಅಷ್ಟೇ. ಅದರಿಂದ ನನಗೆ ಇನ್ಕಮಿಂಗ್ ಏನೂ ಬರೋದಿಲ್ಲ, ನಿಮಗೋಸ್ಕರ ನಾನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಆ ಥರದ್ದೇ ಒಂದು ಎರಡು ಮೂರು ವಿಡಿಯೋ ತುಂಬ ಮಾಡಿಬಿಟ್ಟಿದ್ದೀನಿ, ತುಂಬ ವ್ಯೂಸ್ ಹೋಗಿದ್ದೆಲ್ಲದು ಸಹಿತ ಇದು ಡಾಲರ್ ಬಂದೇ ಇಲ್ಲ. ಸಖತ್ತು ಬೇಜಾರಾಯಿತು ಒಂದು ಕಡೆ ಹೇಳ ನೋಡೋದಾದರೆ. ನಾನೇನು ಪಾಪುದು ಬಟ್ಟೆ ಬಿಚ್ಚೇನು ಮಸಾಜ್ ಮಾಡಿರಲಿಲ್ಲ. ನಿನ್ನೆ ವಿಡಿಯೋಗೆ ನನಗೆ ಬಂದ್ಬಿಟ್ಟು ಡಾಲರ್ ಕೊಟ್ಟಿಲ್ಲ ಫ್ರೆಂಡ್ಸ್. ಯೆಲ್ಲೋ ಕಲರ್ ಡಾಲರ್ ಕೊಟ್ಟಿದ್ದಾರೆ, ಅದರಿಂದ ಏನೂ ಪ್ರಾಫಿಟ್ ಇಲ್ಲ. ಆದರೂ ಸಹಿತ ನಾನು ಡಿಲೀಟ್ ಮಾಡೋದಕ್ಕೆ ಹೋಗಲ್ಲ, ಯಾಕೆಂತಂದರೆ ನನ್ನಿಂದ ಒಂದು ಇಬ್ರಿಗಾರು ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ವಿಡಿಯೋ ಹಾಕಿದ್ದೀನಿ ಅಷ್ಟೇ. ಆ ಥರದ್ದೆಲ್ಲ ವಿಡಿಯೋ ಮಾಡಬಾರ್ದು ಅಂತ ಅನಿಸುತ್ತೆ. ಕೆಲವೊಬ್ರು ಮಾಡ್ತಾ ಇರ್ತಾರೆ, ಹೇಗೆ ಮಾಡ್ತಾರೆ ಅನ್ನೋ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಸೆಟ್ಟಿಂಗ್ಸಲ್ಲಿ ಏನು ಮಾಡಬೇಕು ಅಂತಲೂ ಸಹಿತ ಗೊತ್ತಿಲ್ಲ. ಸೂಟಬಿಲಿಟಿ ಅಂತ ಬರುತ್ತೆ, ಅದೇನೋ ಗೊತ್ತಿಲ್ಲ ನನಗೆ. ಆ ಥರದ್ದೆಲ್ಲ ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಸೆಟ್ ಮಾಡಬೇಕು ಅಂತೆಲ್ಲ ಸಹಿತ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ರೂಲ್ಸೇ ಇರೋದು ಆಗಿದೆಯಂತೆ. ಹಾಂ, ಪಾಪುದು ಮೈ ತೋರಿಸ್ಕೊಂಡು ಬಾಡಿ ಮಸಾಜ್ ಮಾಡೋ ಹಾಗಿಲ್ಲ, ಮೈಯೆಲ್ಲ ತೋರಿಸೋ ಹಾಗಿಲ್ಲ, ಫುಲ್ ಬಟ್ಟೆ ಹಾಕಿರಬೇಕು ಅಂತ ಇರುತ್ತೆ ಅಂತ ಹೇಳ್ತಾರೆ. ನಾನು ನಿನ್ನೆ ವಿಡಿಯೋದಲ್ಲಿ ಯಾವುದು ಸಹಿತ ಬಟ್ಟೆ ಬಿಚ್ಚೇನು ಮಸಾಜ್ ಮಾಡಿಲ್ಲ. ನನಗೆ ಗೊತ್ತಿತ್ತು ಈ ವಿಡಿಯೋದಲ್ಲಿ ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಬಟ್ಟೆ ಹಾಕ್ಬಿಟ್ಟು ಬರೀ ಮಸಾಜ್ ಮಾತ್ರ ಮಾಡಿದ್ದೀನಿ. ವಿಡಿಯೋದಲ್ಲಿ ನೀವು ಹೋಗಿ ಅಬ್ಸರ್ವ್ ಮಾಡ್ಬೋದು, ಬರೀ ಮಸಾಜ್ ಮಾತ್ರ ಮಾಡಿದ್ದೀನಿ, ಮಗು ಫುಲ್ ಬಟ್ಟೆ ಹಾಕ್ಬಿಟ್ಟು. ಆದರೂ ಸಹಿತ ನನಗೆ ಅದರಿಂದ ಏನೂ ಪ್ರಾಫಿಟ್ ಬರಲಿಲ್ಲ. ಮತ್ತು ಅದನ್ನ ಸಹಿತ ಯಾವಾಗ ಡಿಲೀಟ್ ಮಾಡ್ತಾರೆ ಅಂತಲೂ ಸಹಿತ ಗೊತ್ತಿಲ್ಲ ಫ್ರೆಂಡ್ಸ್. ಪಾಪು ವಿಡಿಯೋಸನ್ನು ಜಾಸ್ತಿ ಹಾಕೋಂಗಿಲ್ಲ ಅಂತ ಏನೋ ಗೊತ್ತಿಲ್ಲ ನನಗೆ. ಪಾಪುದು ಆ ಥರದ್ದೆಲ್ಲ ವಿಡಿಯೋ ತೆಗಿಯೋ ಹಾಗಿಲ್ಲ ಅಂತ ಕೊಟ್ಟಿದ್ದಾರೆ. ಮಾಮೂಲಿ ನಾನು ವ್ಲಾಗ್ ಮಾಡಿದಾಗೆಲ್ಲ ಓಕೆ ಆಗುತ್ತೆ, ಆದರೆ ಈ ಥರದ್ದೆಲ್ಲ ತೋರಿಸ್ಬೇಕಾದ್ರೆ ನನಗೆ ಓಕೆ ಆಗೋದಿಲ್ಲ. ಜಾಸ್ತಿ ವ್ಯೂಸ್ ಹೋಗಿರೋದೆಲ್ಲ ನನಗೆ ಡಾಲರ್ ಬಂದೇ ಇಲ್ಲ. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಎಷ್ಟೋ ಡಾಲರ್ ಬರಬೇಕಿತ್ತು, ಆ ಥರದ್ದೆಲ್ಲ ಡಾಲರ್ ಬಂದೇ ಇಲ್ಲ. ಸ್ವಲ್ಪ ಬೇಜಾರಾಗುತ್ತೆ. ಆದರೆ ನೀವು ನೋಡ್ತೀರಲ್ಲ ಅಂತ ಹೇಳ್ಬಿಟ್ಟು ನಾನು ಯಾವುದು ಸಹಿತ ಡಿಲೀಟ್ ಮಾಡ್ದಾಗೆ ಹಾಗೆ ಹಾಗೆ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನು ಮುಂದೆ ಪಾಪುನ ಹೆಚ್ಚಾಗಿ ಹೆಚ್ಚಾಗಿ ಅಂತಲ್ಲ, ಇನ್ನು ಮುಂದೆ ತೋರಿಸ್ತೀನಿ ಏನೋ ನನಗೂ ಗೊತ್ತಾಗ್ತಿಲ್ಲ.
ಫುಲ್ಲು ಕನ್ಫ್ಯೂಸ್ ಆಗ್ತಾ ಇದೆ. ಯಾರನ್ನಾರು ಯೂಟ್ಯೂಬರ್ಸ್ನ ಕೇಳಬೇಕು. ನನಗೆ ಅಷ್ಟೊಂದು ಯೂಟ್ಯೂಬರ್ಸು ಜಾಸ್ತಿ ಪರಿಚಯ ಇಲ್ಲ. ಪರಿಚಯ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು ಇರೋರ್ದು ಯಾರೂ ಫ್ರೆಂಡ್ ಇಲ್ಲ. ನಾನು ಫ್ರೆಂಡು ಸಹಿತ ಮಾಡ್ಕೊಂಡಿಲ್ಲ. ನೋಡೋಣ, ಯಾರನ್ನಾರು ಹೋಗಿ ನಾನು ಕೇಳ್ತೀನಿ, ರಿಕ್ವೆಸ್ಟೆಡ್ ಮಾಡಿ ಕೇಳ್ತೀನಿ, ಈ ಥರ ಆಗಿದೆ, ಯಾವ ಥರ ಸೆಟ್ಟಿಂಗ್ ಮಾಡಬೇಕು ಅಂತ ಹೋಗಿ ಕೇಳ್ತೀನಿ. ಇನ್ನು ಮುಂದೆ ಪಾಪು ವಿಡಿಯೋಸನ್ನು ತೋರಿಸ್ತೀನಿ ಏನೋ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ಅದಕ್ಕೆ ನಾನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಪಾಪು ಏನು ತೋರಿಸಿಲ್ಲ, ಆಮೇಲೆ ತೋರಿಸ್ತೀನಿ ನಿಮಗೆ. ಮಾಮೂಲಿ ವ್ಲಾಗ್ ಮಾಡಿದಾಗ ಏನೂ ಇದಾಗೋದಿಲ್ಲ. ಏನಾದ್ರು ಟಿಪ್ಸ್ ಹೇಳ್ದಾಗ ಪಾಪುಗೆ ಆಯಿಲ್ ಮಸಾಜ್ ಮಾಡೋದು, ಮತ್ತು ಇದ ಈ ಥರ ಬಾದಾಮಿ ಪ್ಯಾಕ್ ಹಾಕೋದು, ಅದೆಲ್ಲ ನಾನು ಮಾಡೋಕ್ಕೋದಾಗ ಫುಲ್ಲು ವಿಡಿಯೋ ಅವರೇ ಡಿಲೀಟ್ ಮಾಡಿಬಿಡ್ತಾರೆ. ಇಲ್ಲ ಅಂತಂದರೆ ಅದರಿಂದ ಪ್ರಾಫಿಟ್ ಏನು ನನಗೆ ಅಂತ ಕೊಡೋದಿಲ್ಲ. ಅದು ಸ್ವಲ್ಪ ನನಗೆ ಕೇಳಿ ಬೇಜಾರಾಯಿತು ಫ್ರೆಂಡ್ಸ್. ಏನು ಮಾಡೋದಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹಾಗೆ ಬಿಟ್ಟಿದ್ದೀನಿ. ವಿಡಿಯೋನು ಸಹಿತ ನಾನು ಡಿಲೀಟ್ ಮಾಡಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಅಲ್ಲಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನನಗೆ ಬೇರೆ ಹೀಟಾಗಿದೆ, ಒಂದೇ ಒಂದು ಗುಳ್ಳೆ ಆಗಿದೆ, ಅದು ಒಂದೇ ತಡೆಯೋದಕ್ಕಾಗ್ತಾಯಿಲ್ಲ. ಒಂಚೂರು ಊಟ ತಿಂದರೆ ಸಾಕು. ಅದರಿಂದಲೇ ನಾನು ಜಾಸ್ತಿ ಊಟನೇ ತಿನ್ನೋದಕ್ಕಾಗ್ತಾಯಿಲ್ಲ. ಮಗುಗೆ ಹಾಲು ಬೇಕಾಗುತ್ತೆ ಅಂತ ನಾನು ಸ್ವಲ್ಪ ಏನೋ ಹಿಂಸೆಯಿಂದ ತಿಂತಾಯಿದ್ದೀನಿ. ತುದೀಲಿಲ್ಲ ಆಗಿಬಿಟ್ಟಿದೆ, ಸಖತ್ತು ನೋವ್ತಾ ಇದೆ ಫ್ರೆಂಡ್ಸ್. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತೆಲ್ಲ ಏನೆಲ್ಲ ಆಗುತ್ತೆ ಅಂತ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ರಂಗ ಮೊಟ್ಟೆ ಕೋಳಿ ತೊಗೊಂಬಂದಿದ್ದಾನೆ. ಮೊಟ್ಟೆ ಕೋಳಿ ಅಂದರೆ ನನಗೆ ತುಂಬ ಇಷ್ಟ. ಮೊಟ್ಟೆ ಕೋಳಿ ತೊಗೊಂಬಂದಿದ್ದಾರೆ. ಒಂದೊಂದು ಸರಿ ನಾನು ನಾಟಿ ಕೋಳಿ ಅಂತ ಹೇಳ್ಬಿಡ್ತೀನಿ. ನಾಟಿ ಕೋಳಿ ಏನಲ್ಲ, ಮೊಟ್ಟೆ ಕೋಳಿ. ಮೊಟ್ಟೆ ಕೋಳಿ ಅದರಲ್ಲಿ ಇದು ಬರುತ್ತೆ ನೋಡಿ, ಗುಂಡಿಗೆಕಾಯಿ ಎಲ್ಲ, ಅದು ಫ್ರೈ ಮಾಡ್ತೀನಿ, ಡೀಪ್ ಫ್ರೈ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು, ಆರಾಮ್ಸೆಗೆ ಒಂದು ಒಂದು ಐದು ನಿಮಿಷದೊಳಗಡೆ ಮಾಡ್ಕೋಬೋದು. ಅದು ಚೆನ್ನಾಗಿ ಫ್ರೈ ಆದರೆ. ಸಾಂಬಾರು ರೆಸಿಪಿ ಏನು ತೋರಿಸೋದಿಲ್ಲ, ಆದಷ್ಟು ರೆಸಿಪೀಸನ್ನು ತೋರಿಸಿ ನಮಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ಆದರೆ ಇವಾಗ ಸ್ವಲ್ಪ ನಾನು ಪಾಪು ಕಡೆ ಗಮನ ಕೊಡೋದ್ರಿಂದ ಬೇಗ ಅಡುಗೆ ಮಾಡಬೇಕು. ಅದೆಲ್ಲ ಶೂಟಿಂಗ್ ಮಾಡೋ ಹೊತ್ತಿಗೆ ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಅಷ್ಟೊಂದು ಪೇಷಂಟ್ ಪೇಷನ್ಸ್ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗ ಸ್ವಲ್ಪ ದಿನ ಹೋಗಲಿ, ಆಮೇಲೆ ನಿಮಗೆ ನಾನು ಏನೇನು ಅಡುಗೆ ಮಾಡ್ತೀನಿ ಅದೆಲ್ಲ ರೆಸಿಪಿನೂ ಸಹಿತ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಏನು ತೋರಿಸ್ತಾ ಇದ್ದೀನಿ ಗೊತ್ತಾ ಫ್ರೆಂಡ್ಸ್? ನೋಡಿ ನನ್ನ ಫೇಸ್ ಎಷ್ಟು ಚೆನ್ನಾಗಿ ಕ್ಲಿಯರಾಗಿದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಮನಸ್ಸಲ್ಲಾಗೆ ಮಾತಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದೀವಿ. ಯಾವುದು ಅಂದರೆ ನಾಟಿ ಕೋಳಿ ಸಾಂಬಾರು. ಈ ಟೈಮಲ್ಲಿ ನಾಟಿ ಕೋಳಿ ಸಾಂಬಾರು ತಿನ್ನಬೇಕು, ಚೆನ್ನಾಗಿರುತ್ತೆ. ಚಳಿಗಾಲಕ್ಕಂತೂ ಸೂಪರಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದಾರೆ. ಬನ್ನಿ ಯಾವ ರೀತಿಯಾಗಿ ಮಾಡ್ತೀವಿ ಅಂತಲೂ ಸಹಿತ ಹಾಗೆ ಮೇಲೆ ಮೇಲೆ ತೋರಿಸ್ತೀನಿ. ಫುಲ್ ರೆಸಿಪಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ಫುಲ್ ರೆಸಿಪಿ ತೋರಿಸೋ ಹೊತ್ತಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ತುಂಬ ಲೇಟ್ ಬೇರೆ ಆಗಿದೆ. ಇವಾಗ ಬೇಗ ಬೇಗ ಕ್ಲೀನ್ ಮಾಡ್ತಾ ಇದ್ವಿ ನೋಡಿ. ನನ್ನ ಹಸ್ಬೆಂಡು ಕ್ಲೀನ್ ಮಾಡ್ತಾ ಇದ್ದಾರೆ. ಫಸ್ಟ್ನೇ ಸರಿ ಆಯಿತು, ಇನ್ನೊಂದು ಸರಿ ವಾಶ್ ಮಾಡ್ತಾ ಇದ್ದಾರೆ. ಮೊಟ್ಟೆ ಕೋಳಿ ಅಲ್ವನೇ? ಸಾರಿ, ಮೊಟ್ಟೆ ಕೋಳಿ, ಆವಾಗಲೇ ನಾಟಿ ಕೋಳಿ ಅಂತ ಹೇಳ್ಬಿಟ್ಟಿದ್ದೀನಿ. ಮೊಟ್ಟೆ ಕೋಳಿ ಫ್ರೆಂಡ್ಸ್, ಮೊಟ್ಟೆ ಕೋಳಿ ತೊಗೊಂಬಂದಿದ್ದೀನಿ ನೋಡಿ. ಇಲ್ಲೇ ಐತೆ ಮೊಟ್ಟೆ, ತೋರಿಸೇ ಇಲ್ಲ. ಮೊಟ್ಟೆ ಇಲ್ಲೈತೆ, ಬೇಗ ಬೇಗ ಮಾಡಬೇಕು. ಇಶು ಆಲ್ರೆಡಿ ಕೇಳಿದ್ದಾಳೆ, ಅಮ್ಮ ನನಗೆ ಕೊಕ್ಕೆತ್ತಿಡು ಕೊಕ್ಕೆತ್ತಿಡು ಅಂತ. ಅವಳಿಗೂ ಚೆನ್ನಾಗಿ ಬೇಯಿಸಿ ತಿನ್ನಿಸ್ಬೇಕು. ಅವಳಿಗೆ ಚಿಕನ್ ಅಂದರೆ ತುಂಬ ಇಷ್ಟ. ಚಿಕನ್ ಇರಲೇಬೇಕು ಅವ್ರ ಅಪ್ಪನ ಥರ. ಚಿಕನ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ವಾರ ಪೂರ್ತಿ ಕೊಟ್ಟರು ಸಹಿತ ಅವಳು ತಿಂತಾ ಇರ್ತಾಳೆ. ಹಾಗೆ ನಾನ್ ವೆಜ್ ತಿನ್ನೋದ್ರಲ್ಲಿ ಅವಳ ಫೇವ್ರೇಟು. ಸ್ವೀಟ್ ಅಷ್ಟೊಂದು ತಿನ್ನೋದಿಲ್ಲ, ಆದರೆ ಚಿಕನ್ ಅಂತದ್ದಾದರೆ ತಿಂತಾಳೆ.
ನನ್ನ ಹಸ್ಬೆಂಡು ಅಷ್ಟೇ ಜಾಸ್ತಿ ತಿಂತಾರೆ ಅವರು ಸಹಿತ. ಓಕೆ ಬನ್ನಿ ಫ್ರೆಂಡ್ಸ್, ಆಮೇಲೆ ನಿಮಗೆ ಶೂಟ್ ಮಾಡಿ ತೋರಿಸ್ತೀನಿ. ಪಾಪುನ ಸಹಿತ ಜಾಸ್ತಿ ತೋರಿಸೋ ಹಂಗಿಲ್ಲ ಅಲ್ವಾ, ಅದಕ್ಕೆ ನೋಡೋಣ. ಆದರೆ ಆಮೇಲೆ ನಿಮಗೆ ಪಾಪುನ ತೋರಿಸ್ತೀನಿ. ಪಾಪುಗೋಸ್ಕರ ವಿಡಿಯೋ ನೋಡ್ತೀನಿ ಸಿಸ್ಟರ್ ಅಂತ ಒಂದಿಬ್ಬರು ಮೂವರು ನೆನ್ನೆ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿದ್ರೆ ಆದಷ್ಟು ನಾನು ಸ್ವಲ್ಪ ವಿಡಿಯೋ ಮಾಡ್ತೀನಿ. ಇಲ್ಲ ಅಂತಂದರೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಲ್ವಾ, ಅದೊಂದೇ ಬೇಜಾರಾಗ್ತಾಯಿದೆ. ಇನ್ನು ಮುಂದೆ ಪಾಪುದು ವಿಡಿಯೋ ತೋರಿಸ್ಬೇಕೋ ಏನೋ ನನಗೂ ಸರಿಯಾಗಿ ಗೊತ್ತಾಗ್ತಾಯಿಲ್ಲ, ನೋಡೋಣ. ನೋಡಿ ಯಶು ಬಂದ್ಲು. ಬಾ ಬಾ, ಎಲ್ಲೋಗಿದ್ದೆ? ಅವ್ರ ಮಾಮನ ಜೊತೆ ಹೋಗಿದ್ಲು ಯಶು. ಹಾಂ ಸರಿ, ಇದು ತಂದೆನಪ್ಪ? ಹ್ಞೂ ಸರಿ, ಅಲ್ಲ ಅಲ್ಲಿ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಮಾಡೋಣ. ಪಾಪು ಮಲ್ಕೊಂಡಿದ್ದಾಳೆ, ಅವಳು ಎದ್ದೇಳೋಷ್ಟೊತ್ತಿಗೆ ಬೇಗ ಮಾಡಿಬಿಡೋಣ. ಏನಮ್ಮ ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಮೊಟ್ಟೆ ಕೋಳಿನ ಫೈನಲ್ ಆಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನನಗೆ ಏನೋ ಚಿಕನ್ ತಿನ್ನೋದಕ್ಕಿಷ್ಟ, ಚಿಕನ್ ಅಡುಗೆ ಮಾಡೋದಕ್ಕಿಷ್ಟ. ಆದರೆ ನನಗೆ ವಾಶ್ ಮಾಡೋದು ಅಂದರೆ ಅದ್ರ ಸ್ಮೆಲ್ ಕಂಡ್ರೇ ಆಗೋದಿಲ್ಲ, ಅದೇನೋ ಗೊತ್ತಿಲ್ಲ, ತಲೆ ಒಂಥರ ನೋವು ಬಂದಂಗೆ ಆಗುತ್ತೆ. ಇವಾಗ ಹಾಗೆ ಒಂದು ಇನ್ಸ್ಟಾಗ್ರಾಮ್ಗೆ ಚಿಕ್ಕ ರೀಲ್ಸ್ ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿ ಒಂಥರ ತುಂಬ ಚೆನ್ನಾಗಿ ಓಡ್ತಾ ಇದೆ ಫ್ರೆಂಡ್ಸ್. ಅದು ನಿಮಗೇನಾದರೂ ನನ್ನ ಇನ್ಸ್ಟಾಗ್ರಾಮ್ ವೀಡಿಯೋಸ್ ನೋಡಬೇಕು ಅಂದರೆ ಹೋಗಿ ಚೆಕ್ ಮಾಡಿ. ಅದು ಸಹಿತ ಸಹನಾ ಯಶು ಕನ್ನಡ ವ್ಲಾಗ್ ಅಂತ ಸರ್ಚ್ ಮಾಡಿದರೆ ಬೇಗನೆ ಸಿಗುತ್ತೆ. ಫೈನಲಾಗಿ ನೋಡಿ ಚಿಕನ್ ಸಾಂಬಾರು ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವಾವ್, ಗುಂಡಿಗೆಕಾಯಿ ಮತ್ತು ಅದು ಬರುತ್ತೆ ನೋಡಿ, ಗುಂಡಿಗೆಕಾಯಿ ಮತ್ತು ಅದೇನಪ್ಪ ಲಿವರು, ಅದೆಲ್ಲ ಚಿಕ್ಕ ಚಿಕ್ಕದು ಮೊಟ್ಟೆ, ಮೊಟ್ಟೆಲಿ ವಯ ಒಂಥರ ನರ ಥರ ಬರುತ್ತೆ ನೋಡಿ, ಅದೆಲ್ಲ ಪೈಪ್ ಥರ ಬರುತ್ತೆ ನೋಡಿ ಮೊಟ್ಟೆಲಿ, ಅದೆಲ್ಲನೂ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಇವಾಗ. ಬನ್ನಿ ಯಾವ ರೀತಿಯಾಗಿ ಫ್ರೈ ಮಾಡ್ತೀನಿ ಅಂತ ಹಾಗೆ ತೋರಿಸ್ತೀನಿ. ತುಂಬ ಸಖತ್ತಾಗಿರುತ್ತೆ. ಚಾಕ್ನ ಅಂತ ಹೇಳ್ತಾರೆ ಹೇಳ್ತಾರೆ ನೋಡಿ, ಗುಂಡಿಗೆಕಾಯಿ ಚಾಕ್ನ ಅಂತ ಹೇಳ್ತಾರೆ, ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ. ಅದನ್ನೇ ಇವತ್ತು ನಾನು ಗುಂಡಿಗೆಕಾಯಿ ಚಾಕ್ನ ಮಾಡ್ತಾಯಿದ್ದೀನಿ. ಫಸ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೊದಲೇ ಹಾಕೊಳ್ಳೋಂಗಿಲ್ಲ, ಇದೆಲ್ಲ ಚೆನ್ನಾಗಿ ನೀರು ಬಿಟ್ಕೊಳ್ಳೋವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಉಪ್ಪಾಗಿರ್ಬೋದು, ಏನೂ ಹಾಕೊಳ್ಳೋಂಗಿಲ್ಲ. ಉಪ್ಪು ಮೊದಲೇ ಹಾಕೊಂಡ್ಬಿಟ್ರೆ ನೀರು ಇನ್ನೂ ಬಿಟ್ಕೊಂಡ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರೋದಿಲ್ಲ. ಮಾಮೂಲಿ ಹಾಗೆ ಡೀಪ್ ಫ್ರೈ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಇದು ಏನಪ್ಪ ಹಳ್ ಇದು ಧನಿಯಾ ಪುಡಿ ಹಾಕಿಟ್ಟಿದ್ದೀನಿ, ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರಕ್ಕೆ ತಕ್ಕನಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಖಾರ ತಿನ್ನೋಂಗಿಲ್ಲ ಅಂತ. ಲಾಸ್ಟಿಗೆ ಸ್ವಲ್ಪ ಹಳದಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಗುಂಡಿಗೆಕಾಯಿ ಮತ್ತು ಲಿವರ್ ಚಾಕ್ನ ರೆಡಿಯಾಗಿದೆ. ಡೀಪ್ ಫ್ರೈ, ವಾವ್, ಎಷ್ಟು ರೂಪಾಯಿ ಕೊಟ್ಟರು ಸಿಗೋಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೆ ಫ್ರೆಂಡ್ಸ್. ಯಾವಾಗಲಾದ್ರು ತೋರಿಸ್ತೀನಿ ನಿಮಗೆ, ಇವಾಗ ತೋರಿಸೋದಿಕ್ಕಂತೂ ಆಗೋದಿಲ್ಲ ನನ್ನ ಕೈಲಿ. ಬೇಗ ಬೇಗ ಹೇಳಿದ್ದೀನಿ, ನೀವು ಬೇಕಾದ್ರೆ ನಾನ್ ವೆಜ್ ಮಾಡೋರಾಗಿದ್ದರೆ ನಿಮ್ಮ ಹಸ್ಬೆಂಡ್ ಹತ್ರ ಮೊಟ್ಟೆ ಕೋಳಿ ತರಿಸ್ಕೊಂಡು ಆರಾಮ್ಸೆಯಾಗಿ ನೀವು ಸಹಿತ ಫ್ರೈ ಮಾಡ್ಕೊಂಡು ತಿನ್ನಿ. ನೋಡಿ ಹೆಂಗಿದೆ, ಸೂಪರಾಗಿದೆ ಅಲ್ವಾ? ಯಾವ ಹೋಟ್ಲಲ್ಲೂ ಸಹಿತ ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀನಿ. ಆದರೆ ಬಾಣಲಿ ಮಾತ್ರ ತಿಕ್ಕೋ ಅಷ್ಟೊತ್ತಿಗೆ ಒನ್ ಅವರ್ ಆಗ್ಬೋದು, ಅಷ್ಟು ಚೆನ್ನಾಗಿ ಸೀಸಿದ್ದೀನಿ ಮಾತ್ರ. ಸೀಸಿದಷ್ಟು ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಮ್ಮ ಯಶಿಗಂತೂ ಇದು ತುಂಬ ಫೇವ್ರೇಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೂ ಫೇವ್ರೇಟು. ಒಬ್ಬರು ಬಿಡಲಿಲ್ಲ, ಒಂದು ಪೀಸ್ ಐದು ನಿಮಿಷಕ್ಕೆ ತಿನ್ಕೊಂಬಿಟ್ವಿ. ಸಾಂಬಾರು ಮಾಡೋಕ್ಕಿಂತ ಮುಂಚೆ ಎಲ್ಲ ಫಸ್ಟಿಗೆ ನಾವು ಇದು ತಿಂದ್ಬಿಡ್ತೀವಿ ಸ್ಟಾರ್ಟಿಂಗು.
ಸ್ಟಾರ್ಟರ್ ಅಂತೇಳಿ ನೋಡಿ, ಹೋಟೆಲ್ಗೆ ಹೋದಾಗ ಸ್ಟಾರ್ಟರ್ ಕೊಡ್ತೇವೆ ನೋಡಿ, ಜ್ಯೂಸು ಅಥವಾ ಏನಾದರೂ ಸ್ಟಾರ್ಟರ್ ಕೊಡ್ತೇವೆ ನೋಡಿ. ಅದೇ ರೀತಿ ನಾನು ಸಹಿತ ಸ್ಟಾರ್ಟರ್ ಮಾಡ್ಕೊಂಡು ತಿಂದ್ವಿ. ಸಖತ್ತಾಗಿತ್ತು. ಸಿಂಪಲಾಗಿ ಈ ರೀತಿಯಾಗಿ ಮಾಡಿ ಮಸಾಲೆ ಎಲ್ಲ ಏನೇನೋ ಹಾಕೋ ಬದಲು ನಾನು ಗರಂ ಮಸಾಲೆನೇ ಪುಡಿ ಹಾಕೋದು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟು ತುಂಬ ಸಖತ್ತಾಗಿತ್ತು ಮಾತ್ರ. ಇದು ಚಿಕನ್ ಸೂಪು ಫ್ರೆಂಡ್ಸ್. ನಮ್ಮ ಯಶಿಗೆ ಚಿಕನ್ ಸೂಪ್ ಅಂದರೆ ತುಂಬ ಇಷ್ಟ. ಅವಳ ಮೂಳೆಗಳೆಲ್ಲ ತುಂಬ ಸ್ಟ್ರಾಂಗ್ ಆಗಬೇಕು ಅಂದರೆ ಈ ಥರ ನಾನ್ ವೆಜ್ ತಿನ್ನೋದಾದರೆ ಮಕ್ಕಳಿಗೆ ಚಿಕನ್ ಸೂಪು, ಮಟನ್ ಸೂಪು, ಕಾಲು ಸೂಪು ಅದೆಲ್ಲ ಮಾಡಿಕೊಡಿ, ಸಖತ್ತಾಗಿರುತ್ತೆ. ಮಕ್ಕಳು ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಯಶಿ ಎಷ್ಟು ಸ್ಟ್ರಾಂಗ್ ಇದ್ದಾಳೆ ಗೊತ್ತಾ, ಅವಳು ಅವಳ ಕೈಲಿ ಏಟು ತಿಂದ್ಬಿಟ್ರಂತೂ ಸಖತ್ ಏಟಾಗ್ಬಿಡುತ್ತೆ. ನಾನಂತೂ ತಪ್ಪಿಸ್ಕೊಳ್ತಾ ಇರ್ತೀನಿ ಅವಳ ಕೈಲಿ ಏಟು ತಿನ್ನೋಕ್ಕಾಗ್ದಲೆ. ಬಿಸಿ ಬಿಸಿ ಆಗಿ ಅವಳಿಗೆ ಒಂದು ಕೊಕ್ಕಂದರೆ ತುಂಬ ಇಷ್ಟ, ನನಗೂ ಅಷ್ಟೇ ಕೊಕ್ಕಂದರೆ ಇಷ್ಟ. ಅದಕ್ಕೆ ಎರಡು ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ದಾರೆ, ನನಗೊಂದು ಕೊಕ್ಕು ಯಶಿಗೊಂದು ಕೊಕ್ಕು ಅಂದ್ಬಿಟ್ಟು. ಚಿಕನನ್ನು ಅವಳಿಗೂ ಸೂಪನ್ನು ತಿನ್ನಿಸ್ತೀನಿ. ಆಮೇಲೆ ಅದು ಆಡ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೈಲಿ ತಿರುಗಿಸ್ತಾ ಇದ್ದೀನಿ. ನನಗೆ ಅದನ್ನು ತಿರ್ಗೋದಕ್ಕೆ ತಿರ್ಗ್ಸೋದಕ್ಕೆ ಬರಲ್ಲ ಫ್ರೆಂಡ್ಸ್, ಅಷ್ಟೊಂದು ಚಿಕನ್ ಇದೆ, ತಿರ್ಗ್ಸೋದಕ್ಕೆ ತಿರ್ಗ್ಸೋ ಹೊತ್ತಿಗೆ ಕೈ ನೋವು ಬಂದುಬಿಡುತ್ತೆ. ಅದಕ್ಕೆ ಇಲ್ಲಿ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟು ಚೆನ್ನಾಗಿ ಮಸಾಲೆ ಎಲ್ಲ ರುಬ್ಬಿದ್ದೆ. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ಆಮೇಲೆ ಸಾಂಬಾರು ಯಾವ ರೀತಿಯಾಗಿ ಬಂದಿದೆ ಅಂತ. ಸಿಂಪಲಾಗಿ ಮಸಾಲೆ ಎಲ್ಲ ಹಾಕಿ ರುಬ್ಬಿದ್ದೆ. ಸಿಂಪಲಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಎಲ್ಲದೂ ಸಹಿತ ತುಂಬ ಚೆನ್ನಾಗಿರುತ್ತೆ. ಮನೇಲೇ ಇರುವಂಥ ವಸ್ತುಗಳನ್ನೇ ಹಾಕಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಬೊಂಬಾಟಾಗಿತ್ತು, ಟೇಸ್ಟಿಯಾಗಿತ್ತು. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ದೋಸೆ ಹಿಟ್ಟಿತ್ತಲ್ವ, ಅದಕ್ಕೆ ಇನ್ನೇನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು ದೋಸೆ ಹಿಟ್ಟಿಗೆ ಎಲ್ಲದೂ ಸಹಿತ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಇನ್ನೇನಿಲ್ಲ, ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ರೆ ಚಿಕನ್ ಮಸಾಲೆ ಹಾಕಿದರೆ ವಾವ್, ಚಿಕನ್ ಸಾಂಬಾರು ಮೊಟ್ಟೆ ಕೋಳಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ರೆಸಿಪಿ ಸದ್ಯದ್ರಲ್ಲಿ ತೋರ್ತೀನಿ ಫ್ರೆಂಡ್ಸ್, ಸ್ವಲ್ಪ ಬಿಡುವಾಗಲಿ, ಸ್ವಲ್ಪ ನಾನು ಸಹಿತ ರೆಸ್ಟ್ ಮಾಡ್ಕೋಬೇಕಾಗುತ್ತೆ, ಪಾಪನೂ ಸಹಿತ ನೋಡ್ಕೊಳ್ಬೇಕಾಗುತ್ತೆ ಅಲ್ವಾ. ಅದೆಲ್ಲ ಸ್ವಲ್ಪ ನಿಧಾನಕ್ಕೆ ಮಾಡಬೇಕಾಗುತ್ತೆ. ರೆಸಿಪೀಸ್ ಎಲ್ಲ ತೋರಿಸ್ಬೇಕು ಅಂದರೆ ಶೂಟಿಂಗ್ ಮಾಡಬೇಕು. ನನ್ನ ಹಸ್ಬೆಂಡು ಸಹಿತ ಇವಾಗ ಬ್ಯುಸಿ ಇದ್ದಾರೆ, ಅದರಿಂದಾಗಿ ಯಾವುದು ಸಹಿತ ತೋರ್ಸೋದಕ್ಕಾಗೋದಿಲ್ಲ. ಫೈನಲ್ ಆಗಿ ನನ್ನ ಯಶು ಚಿಕನ್ ಸೂಪ್ ತಿಂತಾ ಇದ್ದ ಕುಡಿತಾ ಇದ್ದಾಳೆ. ಅವಳಿಗಂತೂ ಏನು ಗೊತ್ತಾ, ನಾನು ಮಧ್ಯೆ ಮಧ್ಯದಲ್ಲಿ ತಿಂತಾ ಇದ್ದೀನಿ. ನನಗೆ ಚಿಕನ್ ಸೂಪ್ ಅಂದರೆ ತುಂಬ ಇಷ್ಟ. ಹಾಂ, ಇಬ್ರಿಗೂ ಸಹಿತ ಹಾಕಿಟ್ಟಿದ್ರು ನೋಡಿ. ಅಮ್ಮ ನಾನೇ ತಿಂತೀನಿ ಕೊಡು ಅಂತ ಸುಡ್ತಾ ಇದೆ. ಅವಳಿಗೆ ಅಷ್ಟು ಪೇಷನ್ಸ್ ಇಲ್ಲ ನೋಡಿ, ತಿಂತಾ ಇದ್ದಾಳೆ. ಕೊಕ್ಕು ಕೊಕ್ಕು ಅಂದ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ತಿಂತಾಯಿದ್ಲು. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಳಿಗೆ ಮಾಡಿಕೊಡಿ, ಕಾಲು ಸೂಪ್ ಆಗಿರ್ಬೋದು, ಚಿಕನ್ ಸಾಂಬಾರು ಮಾಡೋಕ್ಕಿಂತ ಮುಂಚೆ ಮೊಟ್ಟೆ ಕೋಳಿ ಸಾಂಬಾರು ಒಬ್ಬೊಬ್ಬರು ಡೈರೆಕ್ಟಾಗಿ ಮಾಡ್ತಾರೆ. ಡೈರೆಕ್ಟಾಗಿ ಹಾಗೆ ಮಾಡಬಾರ್ದು, ಒಂದು ಸಲ ವಿಸಲ್ ಹಾಕ್ಸಿದ್ರೆ ವಿಸಲ್ ಹಾಕ್ಸ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿ ವಾವ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮತ್ತು ಮೊಟ್ಟೆ ಕೋಳಿ ಬಸ್ ಸಾಂಬಾರು ಮಾಡ್ತಾರೆ ನೋಡಿ, ಅದು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ರೆಸಿಪೀಸ್ ತೋರಿಸ್ತೀನಿ ನಿಮಗೆ. ಫೈನಲಾಗಿ ಯಶು ನಾನು ಇಬ್ಬರು ಸೇರ್ಕೊಂಡು ಚೆನ್ನಾಗಿ ತಿನ್ಕೊಂಬಿಟ್ವಿ. ನನ್ನ ಹಸ್ಬೆಂಡ್ ನೋಡಿ ದೋಸೆ ಹಿಟ್ಟಿತ್ತು ಅಂತ ದೋಸೆ ಮಾಡೋದಕ್ಕೆ ಬಿಟ್ಟಿದ್ದೀನಿ. ದೋಸೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ದೋಸೆ ಸುಡೋದು, ಚಪಾತಿ ಸುಡೋದು, ಪರೋಟ ಸುಡೋದು ಏನೇ ಇದ್ದರೂ ಸಹಿತ ನನ್ನ ಹಸ್ಬೆಂಡ್ಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀನಿ. ಅವರೇ ಚೆನ್ನಾಗಿ ಸುಟ್ಕೊಡ್ತಾರೆ, ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ಇದು ಸಾಂಬಾರು ಸಹಿತ ಫೈನಲಾಗಿ ಆಯಿತು. ವಾವ್, ಮೊಟ್ಟೆ ಕೋಳಿ ಸಾಂಬಾರು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ ಇವಾಗ ನೋಡ್ತಾ ಇದ್ದರೆ ನನಗೂ ಸಹಿತ ಮತ್ತೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿತ್ತು ಮಾತ್ರ. ದೋಸೆ ಜೊತೆಗೆ ಬಿಸಿ ಬಿಸಿ ದೋಸೆ ಮಾಡಿದ್ರಾ, ಫಸ್ಟು ನೀನು ತಿನ್ನಮ್ಮ ಅಂತ ಹೇಳಿದರು. ಎಲ್ರಿಗೂ ಹಾಕೊಡೋಕ್ಕಿಂತ ಮುಂಚೆ ಫಸ್ಟ್ ನೀನು ತಿನ್ಬಿಡು, ಆಮೇಲೆ ನೀನು ತಿನ್ನಲ್ಲ, ಹೊಟ್ಟೆ ತುಂಬ ಎಷ್ಟು ಬೇಕು ಅಷ್ಟು ಹಾಕೊಂಡು ತಿನ್ನು ಅಂತ ಹೇಳಿದರು. ನಾನು ಸಹಿತ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಬಿಟ್ಟೆ, ಚೆನ್ನಾಗಿತ್ತು. ಆಹಾರ ರಸ ಅಂತೂ ಸಖತ್ತಾಗಿತ್ತು ಮಾತ್ರ. ಇಲ್ಲಿ ನೋಡಿ ಮಕ್ಕಳು ತಿಂತಾ ಇದ್ದಾರೆ.
ಮಕ್ಕಳು ಚೆನ್ನಾಗಿ ಬಾ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ನನ್ನ ತಮ್ಮ, ನನ್ನ ಮಗಳು, ನಮ್ಮ ಅಕ್ಕನ ಮಕ್ಕಳು, ಇವರು ಸಹಿತ ನನ್ನ ಮಕ್ಕಳು ಮೂವರು ನಾಲ್ಕು ಜನ. ನನ್ನ ತಮ್ಮನೂ ಸಹಿತ ಎಲ್ಲರೂ ಸಹಿತ ತಿಂತಾ ಇದ್ದಾರೆ. ನನ್ನ ತಮ್ಮ ಅಂತಂದರೆ ಸ್ವಂತ ತಮ್ಮ ಅಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮಗಿರೋದು ಹೆಣ್ಮಕ್ಳು. ಮತ್ತು ಓ ನಿಮ್ಮ ಅಮ್ಮಂಗೆ ಹೆಣ್ಮಕ್ಳು ಅಂತೀರಾ, ಮತ್ತು ಒಬ್ಬ ತಮ್ಮ ಬೆಳೀತಾರೆ ಅಂತ ಕಮೆಂಟ್ ಮೂಲಕ ತಿಳ್ಸೋಕೆ ಹೋಗ್ಬೇಡಿ. ಇವ್ನು ಬಂದುಬಿಟ್ಟು ನನ್ನ ತಮ್ಮ. ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಬನ್ನಿ, ನನ್ನ ಹಸ್ಬೆಂಡ್ಗೆ ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ಸ್ವಲ್ಪ ರೀಲ್ಸ್ ಮಾಡೋದಕ್ಕೆ ಬೇಕಲ್ವಾ, ಅದನ್ನೇ ತೋರಿಸ್ತಾ ಇದ್ದೀವಿ. ತುಂಬ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್, ಹೋಗಿ ನೋಡಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ. ಲಾಸ್ಟಲ್ಲಿ ಕವನ ಬೇರೆ ಹೇಳಿದ್ದೀನಿ, ಚೆನ್ನಾಗಿದೆ ಮಾತ್ರ. ನನ್ನ ಹಸ್ಬೆಂಡ್ ಇದೇ ರೀತಿ ಮಾಡು ಅಂತ ಹೇಳ್ತಾ ಇದ್ರು ರಂಗ. ಟೇಸ್ಟ್ ಮಾಡಿಸ್ತಾ ಇದ್ದೀನಿ, ಗುಂಡಾಡಿ ಗುಂಡ ತಿಂತಾ ಇದ್ದಾನೆ. ಇಲ್ಲಿ ಎಲ್ಲರೂ ತಿಂದಿದ್ದಾಯ್ತಾ, ಬ್ಯಾಟಿಂಗ್ ಮಾಡಿಬಿಟ್ಟು ಯಶು ಅಮ್ಮ ಟ್ರೈಪಾಡ್ಗೆ ಮೊಬೈಲ್ ಹಾಕೊಡಮ್ಮ, ನಾನು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಸಣ್ಣದಾಗೊಂದು ವ್ಲಾಗ್ ಮಾಡ್ತಾಯಿದ್ದಾಳೆ. ಆಯ್ತು ಫ್ರೆಂಡ್ಸ್, ನೋಡಿ ಚಿಕನ್ ಮಾಡ್ತಾಯಿದ್ದೀವಿ, ದೋಸೆ ಮಾಡ್ತಾಯಿದ್ದೀವಿ. ಅವರಿಬ್ಬರು ಸೇರ್ಕೊಂಬಿಟ್ರು ಅಂತೂ ಒಂದು ಮೂರು ಅವರ್ ಆದರೂ ಸಹಿತ ಎದ್ದೋಳೋದಿಲ್ಲ. ನನಗಂತೂ ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಖುಷಿ. ಬಂದು ಬಂದು ತಲೆ ತಿನ್ನೋದಿಲ್ಲ, ಒಂದು ಹತ್ರ ಕುತ್ಕೊಂಡು ಆಟ ಆಡ್ತಾ ಇದ್ದ ಇರ್ತಾಳಲ್ವಾ, ನಾನು ಪಾಪು ನೋಡ್ಕೋಬೋದು, ಆರಾಮ್ಸಾಗಿ ರೆಸ್ಟ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ತಿಂತಾಯಿದ್ದೀವಿ, ಎಲ್ಲ ಚೆನ್ನಾಗಿದೆ. ನಾನು ಮಾಡಿದ್ದು, ಅಮ್ಮ ತಗೊಳಮ್ಮ, ಕಾಫಿ ತಗೊಳಮ್ಮ, ಚಿಕನ್ ಸಾಂಬಾರು ತಗೊಳಮ್ಮ, ದೋಸೆ ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ, ವೆಯ್ಟ್ ಮಾಡು, ಬಿಸಿ ಸುಡ್ತಾ ಇದೆ, ನಿಧಾನಕ್ಕೆ ತಿನ್ನು, ಇಡ್ಲಿ ಚೆನ್ನಾಗಿ ಮಾಡ್ತೀನಿ, ಬಿಸಿ ಬಿಸಿಯಾಗಿ ತಿನ್ನು ಅಂತ ಏನೇನು ತಲೆ ತಿಂತಾ ಇರ್ತಾಳೆ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಹೀಗೇನಾ? ಕಮೆಂಟ್ ಮೂಲಕ ತಿಳಿಸಿ. ನನಗೂ ಸಹಿತ ನನ್ನ ಮಗನೂ ಸಹಿತ ಹೀಗೆ, ನಾನು ಏನೇ ಮಾಡಿದರೂ ಸಹಿತ ಅದನ್ನು ರಿಪೀಟ್ ಮಾಡ್ತಾ ಇರ್ತಾಳೆ ನೋಡಿ. ತಿಂದ್ಬಿಟ್ಟು ಹಾಂ ಸೂಪರ್ ಅಂತ ಹೇಳ್ತಾ ಇದ್ದಾಳೆ. ಬನ್ನಿ ಇವಾಗ ಏನೆಲ್ಲ ಮಾತಾಡ್ತೀನಿ ಅಂತ ಕೇಳಿಸ್ಕೊಡಿ.
ನನಗೆ ತೋರ್ತಲೆ ನೀನು ತಿಂತಾ ಇದೀಯಾ?
ಸುದಿನ ಜನ್ಮದಿನ.
ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಬೀಡ ತಿಂತಾ ಇದ್ದಾರೆ. ನನಗೆ ಒಂದು ಹಾಗೆ ನನಗೆ ಅಡಿಕೆ ತಿನ್ನೋಕ್ಕಾಗಲ್ಲ, ಅಡಿಕೆ ಹಾಕಿಸ್ಕೊಂಬ ಅಂತ ಹೇಳಿ.
ಯಾವ್ದು ಅಡಿಕೆ ಇಲ್ಲ, ಯಾವ್ದು ಅಡಿಕೆ ಇಲ್ಲ.
ಯಾವ್ದಿಲ್ವಾ? ಹ್ಮ್, ಸರಿ, ಮನೆ ಅಡಿಕೆನೇ ಹಾಕೊಳ್ತೀವಿ. ಅಲ್ಲಿ ಹಸಿ ಅಡಿಕೆ ಅಗಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅಲ್ಲಿ ಮೊದಲೇ ನೋವು ನನಗೆ. ಹಾಂ ಕೊಡೋ, ತಿನ್ನಿಸ್ತೀಯಾ? ಹ್ಞೂ
ಅಂದ್ರೆ
ನೀನು ಹ್ಞೂ ಸ್ವೀಟ್ ಬಿಡ ಚೆನ್ನಾಗೈತಾ? ಹ್ಞೂ ಬಿಡ
ಅರ್ಧ ಮಾಡಿ ಇಬ್ರು ಅರ್ಧ ಕೊಡ್ತೀನಿ.
ತಿನ್ಬೋದ?
ಹ್ಞೂ ಕಡಿ ಕಡಿ. ಹಾಂ ಹ್ಞೂ ಹ್ಞೂ ನೀ ಕಡಿ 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 ಅದಕ್ಕೆ.
ಹ್ಞೂ ಹ್ಞೂ ಎಷ್ಟು ಇಷ್ಟೇ ತಿಂದಿರೋದು?
ಅವನು ಬಾಯ್ ತೆಗೆ ಅಂದ್ರೆ
ಹ್ಞೂ ಎಷ್ಟು ಇಷ್ಟೇ ತಿನ್ನೋದು? ವಿಡಿಯೋ ಬಂದ್ಬಿಟ್ಟು ಚೂಪ ಚೂಪ ಅಂತವಳ ಆಗಿಂದ.
ಹ್ಞೂ
ಮನೆ ಫುಲ್ ಬೀಡ ತಿಂದಿದ್ದಾಯ್ತು.
ಆಯ್ತಾ? ಹ್ಞೂ ಎಲ್ಲ ಸ್ವೀಟ್ ಆಯ್ತಾ?
ಚೆನ್ನಾಗೈತೆ. ನಿಂಗೈತಾ? ಹ್ಞೂ ಓಕೆನು?
Okay okay.
ನೀನು ನಿಂತ್ಕೋ ಸ್ವಲ್ಪ ಹಂಗೆ.
ಮುಚ್ಚಳನೇ ಓಪನ್ ಮಾಡಿಲ್ಲ, ಸುಮ್ಮನೆ ತೆಗಿತಾ ಕೂತಿದ್ದೀನಿ. ಹೊಂಗಲ್ ನೋಡಿ ಹೆಂಗೆ ನೋಡ್ತಾ ಇದ್ದೀನಿ. ಹ್ಞೂ ತಡ ಮಚ್ಚಿ. ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು ಎಲ್ರದ್ದು ಆಯಿತಾ. ಮಕ್ಳಿಗೆ ಜ್ಯೂಸ್ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಅವ್ರಿಗೆ ನಾನ್ ವೆಜ್ ಇತ್ತು ಅಂದರೆ ಜ್ಯೂಸ್ ಇರಲೇಬೇಕು, ಅದಕ್ಕೆ ಊಟ ಹಾಕ್ಕೊಡ್ತಾ ಇದ್ದೀನಿ. ತೂ ಸಾರಿ, ಯಾಕೋ ಏನೇನೋ ಮಾತಾಡ್ತಾ ಇದ್ದೀನಿ ಇವತ್ತು ಅಲ್ವಾ.
ಅದೇ ಬಾಯಿ ಮೇಲೆ
ಊಟ ಹಾಕ್ಕೊಡ್ತಾ ಇಲ್ಲ, ಜ್ಯೂಸ್ ಹಾಕ್ಕೊಡ್ತಾ ಇದ್ದೀನಿ ಅಲ್ವಾ ಅವಂಗ. ಹ್ಞೂ ನೋಡಿ ನಮ್ಮ ಒಂಗಲ್ಲೇ ಸೂಪರ್ ಅಲ್ವಾನಪ್ಪ ಅವಂಗ. ಹಾಂ ಹ್ಞೂ ಕುಡಿ ಜ್ಯೂಸ್ ಎಲ್ರಿಗೂ ಕೊಟ್ಟಿದ್ದೀನಿ. ಯಶು ನೋಡಿ ಇನ್ನೂ ಯಾರೂ ಕುಡ್ದಿರಲ್ಲ ಅಮ್ಮ, ಇನ್ನೊಂದು ಚೊಪ್ಪ ಹಾಕಮ್ಮ. ಇದು ಖಾಲಿ ಆಗೋವರೆಗೂ ಕೇಳ್ತಾ ಇರ್ತಾಳೆ, ಅವ್ನು ನಿದ್ಗಣ್ಣಲ್ಲೂ ಸಹಿತ ಎದ್ಬಿಟ್ಟು ಕೇಳ್ತಾ ಇರ್ತಾಳೆ ಜ್ಯೂಸ್ ಖಾಲಿ ಆಯ್ತಾ ಅಂತ. ಖಾಲಿ ಬಟ್ಲು ಮಾತ್ರ ತೋರಿಸಿರೋ ಮಾತ್ರ ಸುಮ್ಮನೆ ಆಗ್ಬಿಡ್ತಾ ಇಲ್ಲ, ಖಾಲಿ ಬಟ್ಲು ತೋರಿಸಿರೋ ಮಾತ್ರ ಸುಮ್ಮನೆ ಆಯ್ತಾಳೆ, ಇಲ್ಲಾಂದರೆ ನಿದ್ಗಣ್ಣಲ್ಲೂ ಸಹಿತ ಜ್ಯೂಸು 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 ಕೊಡು ತಡಿ.
I
ಅವನು ಕಾಣ್ತಾ ಇಲ್ಲ ಅಂತ ಕೆಳಗೆ ಕುತ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ, ಅಲ್ಲೇನಾದ್ರು ಕಾಣ್ತಿದ್ದೀನಿ ಅಂತ. ಇಲ್ಬಾ ಇಲ್ಬಾ ಮೇಲೆ. ಹ್ಞೂ ಅವ್ನು ಜಾಣ ಮಾಡಿ, ಇದೊಂದು ಗುಬ್ಬಿ ಮಾಡಿ ಜಾಣ ಮಾಡಿ. ಹ್ಞೂ ಕುಡೀಲಿ. ಸಣ್ಣ ಪಾಪು ಮಲ್ಕೊಂಡ್ಬಿಟ್ಟಿದ್ದಾಳೆ ಆರಾಮ್ಸಾಗಿ. ನನ್ನ ಹಸ್ಬೆಂಡು ಚೆನ್ನಾಗಿ ಬಾರಿಸ್ಬಿಟ್ಟು ಹೊರಗಡೆ ವಾಕ್ ಮಾಡ್ತಾ ಇದ್ದಾರೆ. ಮನೆ ಹತ್ರ ವಾಕ್ ಮಾಡೋದಕ್ಕೆ ಚೆನ್ನಾಗಿದೆ. ಹ್ಞೂ ಏ ತೋರಿಸಿದ್ಯಾ ತೋರಿಸಿದ್ಯಾ ಚೆನ್ನಾಗಿ ಕುಡ್ದಿದ್ಯಾ ಅಂತ ತೋರಿಸಿದ್ಯಾ. ಬೇಕಾ? ಸಾಕು ಬಿಡಮ್ಮಚ್ಚಿ, ಎತ್ತಿಡ್ಲಾ? ಎತ್ತಿಡ್ತೀನಮ್ಮ ಸಾಕು. ಕೂತ್ಕೋ ಕೂತ್ಕೋ ಆಯ್ತು ಕೂತ್ಕೋ.
ನಿಂತ್ಕೊಳಕ್ಕೆ ಹೋಗ್ತಾಳೆ.
ಹ್ಞೂ ಬಿಡ್ತಾಯ್ತಾ? ಹ್ಞೂ ಸರಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಆದಷ್ಟು ಜನ ಲೈಕ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನನಗೆ ಬೇರೆ ವಿಡಿಯೋಸ್ ಮಾಡೋದಕ್ಕೆ ತುಂಬ ಸಪೋರ್ಟಿವ್ ಆಗಿ ಸಿಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಫ್ಯಾಮಿಲಿದು ಸಹಿತ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಆಯಿತಾ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.
Bye.
Love you all, bye bye. ಪಾಪನ ಸ್ವಲ್ಪ ಹೊತ್ತು ತೋರಿಸಿದ್ದೀನಿ ಅಷ್ಟೇ, ಜಾಸ್ತಿ ಏನು ತೋರಿಸೋದಕ್ಕಾಗಿಲ್ಲ ಫ್ರೆಂಡ್ಸ, ಸ್ವಲ್ಪ ಹೊತ್ತು ತೋರಿಸಿದ್ದೀನಿ. ಹ್ಞೂ ಸರಿ ಸಾಕು.